ಸ್ನೇಹಿತರೆ, ನನ್ನ ಸುದ್ದಿ ಮಾಧ್ಯಮಕ್ಕೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ಸನ್ಮಾನ್ಯ ಶ್ರೀ ಮಹೇಶ್ ಟೆಂಗಿನಕಾಯಿ ಶಾಸಕರು, ಹುಬ್ಬಳ್ಳಿ ಧಾರವಾಡ ಸೆಂಟ್ರಲ್, ಇವರು ಸರ್ಕಾರಕ್ಕೆ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಮೊನ್ನೆ ಅಧಿವೇಶನದಲ್ಲಿ ಇವರು ಮೂರು ನಾಲ್ಕು ವಿಷಯಗಳನ್ನು ಎತ್ತಿ ತಮ್ಮ ಆಕ್ರೋಶವನ್ನು ವ್ಯಕ್ತಪಡಿಸಿದರು. ಒಂದನೇ ವಿಷಯ, KSRTC NWKRTCಗೆ ನಿಗಮಕ್ಕೆ ಹೊಸ ಬಸ್ಸುಗಳನ್ನು ನೀಡಲು ಒತ್ತಾಯಿಸಿದ್ದಾರೆ. ಬಾಕಿ ಉಳಿದ 814 ಚಾಲಕರನ್ನು ಬೇಗನೆ ನೇಮಕಾತಿ ಮಾಡಲು ಒತ್ತಾಯಿಸಿದ್ದಾರೆ. ಅದು ಅಲ್ಲದೆ SSK ಸಮಾಜಕ್ಕೆ ಒಂದು ನಿಗಮವನ್ನು ನೀಡಲು, ಆ ನಿಗಮಕ್ಕೆ 200 ಕೋಟಿ ರೂಪಾಯಿಯನ್ನು ಅನುದಾನ ಮಂಜೂರು ಮಾಡಲು ಒತ್ತಾಯಿಸಿದ್ದಾರೆ. ಅದು ಅಲ್ಲದೆ ಕಲಾಲ್ ಖಾಟಿಕ್ ಸಮುದಾಯವನ್ನು ಪರಿಶಿಷ್ಟ ಜಾತಿಗೆ ಸೇರ್ಪಡಿಸಲು 2012ರಲ್ಲಿ ಸೆಪ್ಟೆಂಬರಲ್ಲಿ ಕುಲಶಾಸ್ತ್ರೀಯ ಅಧ್ಯಯನ ಶಿಫಾರಸು ಮಾಡಿದೆ ಮತ್ತು ಕಲಾಲ್ ಖಾಟಿಕ್ ಸಮುದಾಯವು ಉತ್ತರ ಭಾರತದ 11 ರಾಜ್ಯಗಳಲ್ಲಿ ಈಗಾಗಲೇ SCಯಲ್ಲಿದೆ. ಅದರಂತೆ ಇವರೂ ಕೂಡ ವಿಸ್ತರಿಸಬೇಕೆಂದು ಮಹೇಶ್ ಟೆಂಗಿನಕಾಯಿ ಸಾಹೇಬರು ಸರ್ಕಾರಕ್ಕೆ ಒತ್ತಾಯಿಸಿದ್ದಾರೆ. ಕಲಾಲ್ ಖಾಟಿಕ್ ಸಮಾಜದವರು ಈಗಾಗಲೇ 45 ವರ್ಷಗಳಿಂದ SCಗೆ ಸೇರ್ಪಡಿಸಲು ಒತ್ತಾಯಿಸುತ್ತಿದ್ದಾರೆ. ಮೊನ್ನೆ ಕಲಾಲ್ ಖಾಟಿಕ್ ಸಮುದಾಯ SCಗೆ ಸೇರ್ಪಡಿಸುವ ಹೋರಾಟ ಸಮಿತಿಯು ಮೇ 2, 2025ರಂದು ಜಿಲ್ಲಾಧಿಕಾರಿ, ತಹಸೀಲ್ದಾರ್ ಇವರಿಗೆ ಮನವಿ ನೀಡಿ ಪರಿಶಿಷ್ಟ ಜಾತಿಗೆ ಸೇರ್ಪಡಿಸಲು ಒತ್ತಾಯಿಸಿತ್ತು. ತದನಂತರ ಸನ್ಮಾನ್ಯ ಶ್ರೀ ಮಹೇಶ್ ಟೆಂಗಿನಕಾಯಿ ಸಾಹೇಬರಿಗೂ ಮನವಿಗಳನ್ನು ನೀಡಲಾಯಿತು. ಶ್ರೀ ಮಹೇಶ್ ಟೆಂಗಿನಕಾಯಿ ಸಾಹೇಬರು ಮುಖ್ಯಮಂತ್ರಿಯವರಿಗೆ ಕಲಾಲ್ ಖಾಟಿಕ್ ಸಮುದಾಯವನ್ನು ಪರಿಶಿಷ್ಟ ಜಾತಿಗೆ ಸೇರಿಸಲು ಶಿಫಾರಸು ಪತ್ರವನ್ನು ಕಳಿಸಿದ್ದಾರೆ. ಮತ್ತು ಅದು ಅಲ್ಲದೆ ನವೆಂಬರ್ 2025ರಲ್ಲಿ ಕಲಾಲ್ ಖಾಟಿಕ್ ಸಮಿತಿಯ ಸದಸ್ಯರನ್ನು ವಿಕಾಸಸೌಧದಲ್ಲಿರುವ ಸಮಾಜ ಕಲ್ಯಾಣ ಇಲಾಖೆಯ ಮಣಿವಣ್ಣ ಸಾಹೇಬರನ್ನು ಭೇಟಿ ಮಾಡಿಸಿ ಸಮಾಜವನ್ನು SCಗೆ ತರಲು ಒತ್ತಾಯಿಸಿದ್ದಾರೆ. ಅವರ ಪ್ರಯತ್ನ ಬಹಳಷ್ಟು ಇದೆ. ನಂತರ ಇದೇ 16ನೇ ಅಧಿವೇಶನದಲ್ಲಿ ಸಹ ಮಾನ್ಯ ಶ್ರೀ ಮಹೇಶ್ ಟೆಂಗಿನಕಾಯಿ ಸಾಹೇಬರು ಕಲಾಲ್ ಖಾಟಿಕ್ ಸಮುದಾಯದ ಬಗ್ಗೆ ಧ್ವನಿ ಎತ್ತಿದ್ದಾರೆ. ಕಲಾಲ್ ಖಾಟಿಕ್ ಸಮುದಾಯ ಪರಿಶಿಷ್ಟ ಜಾತಿಗೆ ಸೇರ್ಪಡಿಸುವ ಹೋರಾಟ ಸಮಿತಿ ಇವರಿಗೆ ಅಭಿನಂದನೆಗಳನ್ನು ಸಲ್ಲಿಸುತ್ತದೆ ಮತ್ತು ಅವರು ಅಧಿವೇಶನದಲ್ಲಿ ಕಲಾಲ್ ಖಾಟಿಕ್ ಸಮುದಾಯದ ಬಗ್ಗೆ ಏನು ಮಾತಾಡಿದ್ದಾರೆ, ಈಗ ವಿಡಿಯೋದಲ್ಲಿ ನಾವು ಕೇಳೋಣ. ನನ್ನ ವಿಡಿಯೋಗೆ ನೀವು ಲೈಕ್ ಕೊಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ.